ನೀವು ಎಕ್ದಮ್ ಪಾರದರ್ಶಕರಿ. ನೀವು ವಿಜೇಂದ್ರ ಅಲ್ಲಿದೇನು ವಾಟ್ಸಪ್ನಾಗ ಕಳಿಸ್ತಾನ ಆ ಪ್ರಶ್ನೆ ಕೇಳಿ.
ಅಲ್ಲ ಅಲ್ಲ ಸರ್, ನಿಮ್ದು
Sir sir sir
ಅಲ್ಲ sir, ನಿಮ್
sir Vijayendra sir number ಗೊತ್ತಿಲ್ರಿ ವಿಜೇಂದ್ರದ್ದು.
ಅಂತ ಮಾತಾಡ ನೀವೇನು ನೀವು ಇಂತ ಕೇಳ್ತಿರಲ್ಲ, ನೀವು ಬಾರ ಒದಾಡದಿದ್ರೆ ಬರಬೇಡ ಕೆಲವು.
Sir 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 ಮೀದರ್ಗೆ ಅಲ್ರಿ ಸರ್, ಸರ್ ಕೊಪ್ಪಳದವ್ರು ಮೀದರ
sir, ಅಲ್ಲ ಸರ್, ಸರ್ ಇಲ್ಲಿ ವಿಜಯೇಂದ್ರ ಪರವಾಗಿ ಯಾರು ಇಲ್ಲ. ಅಲ್ಲ, ವಿಜಯೇಂದ್ರ ಪರವಾಗಿ ಯಾರು ಇಲ್ಲ ಸರ್.
ಸರ್.
ನಾವು ಮೀಡಿಯಾದವರು ಪಕ್ಷಾತೀತವಾಗಿರ್ತೀವ್ರಿ.
ನಾ ಹೇಳ್ತಾನೆ ಕೇಳ್ರಿ.
ನಾವು ನಿಮ್ಮ ಮುಂದಿನ ನಡೆ ಏನಂತ ಕೇಳಕತ್ತೀವಿ.
ಸರ್, ಈಗ ಗೆಟ್ ಔಟ್ ಅಂತಂದ್ರೆ ಸರ್, ಶಬ್ದ ಪ್ರಯೋಗ ಮಾಡ್ಬೇಡಿ ಸರ್. ಶಬ್ದ ಪ್ರಯೋಗ ಮಾಡ್ಬೇಡಿ.
ಏ ಯಾರ ಯಾಕ?
ನೆಕ್ಸ್ಟ್ ಸ್ಟೆಪ್ ಏನ್ ಸರ್? ನೆಕ್ಸ್ಟ್ ಸ್ಟೆಪ್ ಏನಂತ ಸರ್ ನಿಮ್ಮ ನಿರ್ಧಾರ ಏನು ಸರ್?
ಏ ಹಂಗಲ್ಲ
ಏ ನಿಂದ್ರಿ ಬ್ರದರ್, ಏ ಅವ್ರು ಹೇಳ್ತಿರ್ತಾರ ಅವ್ರು.
ಸ್ವಾಮಿ, ಸ್ವಾಮಿ ಹಂಗಲ್ಲ. ಯಾರ್ದಾನ ತಡಿ
ಏ ನಿಂದ್ರ ಮುಕ್ಕಣ. ಅಲ್ರಿ, ಅವ್ರು ಮಾತಾಡಕತ್ತಾರ, ನೀವ್ ಯಾಕೆ ಮಾತಾಡ್ತೀರಿ ನೀವು? ಅವ್ರು ಹೇಳೋದು ಅವ್ರು ಏನೋ ಅಂತಿರ್ತಾರ.
ನೋಡ್ರಿ, ಇದ್ರೊಳಗೆ ವಿಜಯೇಂದ್ರನ ಚಮಚಗಳಿದ್ರ ಯಾವ ಪ್ರಶ್ನೆ?
ಯಾ ಚಮಚಗಳು ಸರ್? ಯಾರು ಚಮಚಗಳಿಲ್ಲ ಸರ್ ಇಲ್ಲಿ. ಸರ್ ನಾವು ಸರ್ ಚೆನ್ನಮ್ಮ ರಕ್ತ ಕೊಟ್ಟಿವ್ರಿ ಸರ್,
ಅಲ್ಲ ಸರ್,
ನೀವು ನಾಟಕ ಮಾಡಬೇಡ್ರಿ.
ನಾವು ಚೆನ್ನಮ್ಮ ರಕ್ತ ಕೊಟ್ಟಿವ್ರಿ, ಯಾವ ಚಮಚಗಳಿಲ್ಲ. ಆದ್ರೂ ಸರ್, ಆದ್ರೆ ಮಾಧ್ಯಮದವ್ರು ಈ ರೀತಿ ಮಾತಾಡ್ ಸರ್ ಸರ್
ನೀವು ಯಾರೇ
ಯಾರು ಪರಿಚಯ
ನಾವು
ಆನಂದ ಗೊತ್ತದಂಗಿದ್ರ ನನ್ ಜೋಡ
ಸರ್ ನಿಮಗ ಪಕ್ಷಾತೀತವಾಗಿ ಕೇಳಕತ್ತೀವಿ ಸರ್.
ಸರ್ ಪಕ್ಷ
ಪ್ರಶ್ನೆ ಮಾಡ್ರಿ.
ಸರ್ ನಾವು ಪಕ್ಷಾತೀತವಾಗಿ, ಇಲ್ಲ ಇಲ್ಲ ಸರ್,
ನೀವೆಲ್ಲರೇ ವಿಜೇಂದ್ರ ಕಡೆ ರೊಕ್ಕ ತಿಂದು ಅಲ್ಲ ಕೇಳೋ ಪ್ರಶ್ನೆ
ಏ
ಪಕ್ಷಾತೀತವಾಗಿ ಸರ್,
ಇದ್ರೆ ಬರ್ಬೇಡ.
ಕೇಳೋ ತಪ್ಪ ಸರ್, ನಿಮ್ ಜೊತೆಗೆ ಇದಾರಂತ ಕೇಳೋ ತಪ್ಪ.
ಪಕ್ಷಾತೀತವಾಗಿ.
ಪಕ್ಷಾತೀತವಾಗಿದ್ರೆ ಯತ್ನಾಳ ಪ್ರೆಸ್ ಮೀಟಿಗೆ ಬರ್ರಿ.
ಅದೇ ನಿಮ್ ನಿರ್ಧಾರ ಏನ್ ಸರ್ ನೆಕ್ಸ್ಟ್ ಅಂತ?
ನಾನು
ಹೊಸ ಪಕ್ಷ ಕಟ್ತೀರೋ,
ಹಾ
ಕರ್ನಾಟಕದ ಎಲ್ಲ ಮಾಧ್ಯಮಗಳಿಗೆ ಹೇಳ್ತೀನಿ, ನೀವು ಪಾರದರ್ಶಕ ಇದ್ರೆ ನಾನು ಪ್ರೆಸ್ ಮೀಟಿಗೆ ಬರ್ರಿ.
ಹಾ ಸರ್,
ನೀವು ಯಡಿಯೂರಪ್ಪ ವಿಜೇಂದ್ರನ ಯಡಿಯೂರಾಗಿದ್ದು ಏನು ಅವ್ರ
ಇಲ್ಲ ಸರ್, ಇಲ್ಲ ಪಾರದರ್ಶಕ ಸರ್ ನಾವು.
ಎಂಜಲ ಕಾಸಿನಲ್ಲಿದ್ದವ್ರು ನಾನು ಪ್ರೆಸ್ ಮೀಟಿಗೆ ಬರಬೇಡ.
ಅಲ್ಲ ಸರ್, ನಿಮ್ ನೆಕ್ಸ್ಟ್ ನಿರ್ಧಾರ ಏನ್ ಸರ್? ಯಾರು ಎಲ್ಲರೂ ಪಾರದರ್ಶಕವಾಗಿ ಇದೀವಿ ಸರ್, ಯತ್ನಾಳ್ ಅವ್ರನ್ನ ಪ್ರಶ್ನೆ ಮಾಡ್ತಾ ಇದೀವಿ ಸರ್.
ನಾನು ಗುರ್ತೈತಿ ಯಾವ ಚಾನೆಲ್ಗಳು ಏನು ಆಟ ಆಡ್ತಾವ ಅನ್ನೋದು ನನಗೆ ಗುರ್ತೈತಿ.
ನೆಕ್ಸ್ಟ್ ನಿರ್ಧಾರ ಏನಂತ ಸರ್? ಹಾ, ನಿರ್ಧಾರ ಏನ್ ಸರ್ ನೆಕ್ಸ್ಟ್?
ಎಷ್ಟು ನಮ್ಮ ಬಗ್ಗೆ ಹಗುರವಾಗಿ ಮಾತಾಡ್ತಾರೋ ಗುರ್ತೈತಿ.
ಹೊಸ ಪಕ್ಷ ಕಟ್ತೀರೋ?
ಇವ್ರು ಏನು ತಿಳ್ಕೊಂಡ್ರೆ ಕೆಲವೊಂದು ಚಾನೆಲ್ದವರು ಇವ್ರ ಮ್ಯಾಗನೇ ರಾಜ್ಯದ ಜನರ ಭಾವನೆ ಆಗ್ತದೆ ತಿಳ್ಕೊಂಡು, ಅದು ಮೂರ್ಖತನ. ನೀವು ಎಷ್ಟೋ ಸರ್ವೆ ಮಾಡ್ರಿ, ಎಲ್ಲ ಫೇಲ್ ಆಗ್ಯಾವು. ನೀವು ಇವತ್ತು ಹೇಳ್ತೀರಿ ಯಾವ ರಾಜಕೀಯ ಪಕ್ಷ ಹೆಸರು ಬಿಡ್ರಿಪ್ಪ, ಯತ್ನಾಳ್ ಬಿಟ್ಟು ಬಿಡ್ರಿ, ನೀವು ಬಿಟ್ಟು ಬಿಡ್ರಿ. ನಾ ಸಾಮಾಜಿಕ ಜಾಲತಾಣದ ಮೂಲಕ ಜನರ ಅಭಿಪ್ರಾಯ ತಗೋತೀನಿ. ಅಲ್ಲಿ ನಮ್ಮ ಯುವಕರು ಹಿಂದೂಗಳು ಇವತ್ತು BJP ಏನಾಗಿದೆ ಅಂದರೆ ಹಿಂದೂಗಳ ಪರವಾಗಿಲ್ಲ, ಎಲ್ಲ ಅಡ್ಜಸ್ಟ್ಮೆಂಟು ಕಾಂಗ್ರೆಸ್ ಜೊತೆಗೆ. ಯಾಕಂದರೆ ಯಡಿಯೂರಪ್ಪ ಮತ್ತು ಅವನ ಮಗಂದು ಸಾಕಷ್ಟು ಹಗರಣ ಅದಾವು, ಪೋಕ್ಸೋ ಹಗರಣ ಅದ. ಇವತ್ತೇ ರಾಜ್ಯ ಸರ್ಕಾರ ಕೋರ್ಟ್ನಲ್ಲಿ ಸರಿಯಾಗಿ ವಾದ ಮಾಡಿದ್ರೆ ಯಡಿಯೂರಪ್ಪ ಜೈಲಿಗೆ ಹೋಗ್ತಾನೆ.
ಸಾವಿರಾರು ಕೋಟಿ ರೂಪಾಯಿ ಲೂಟಿ ಮಾಡಿದ್ದಾರೆ. ಅವರು ಹಣ ಕೊಟ್ಟು ಕೆಲವೊಂದು ಮಂದಿ ಖರೀದಿ ಮಾಡಿರ್ಬೋದು. ಆದರೆ ಒಂದು ಮಾತು ಹೇಳ್ತೀನಿ, ನಾನು ಇಡೀ ರಾಜ್ಯ ಸುತ್ತೀನಿ, ಎಲ್ಲ ರಾಜ್ಯದ ಜನರ ಅಭಿಪ್ರಾಯ ತಗೋತೀನಿ. ಈ ರಾಜ್ಯದಲ್ಲಿ ಹಿಂದೂ ಪರವಾಗಿ, ಈ ರಾಜ್ಯದ ಮುಂದಿನ ಭವಿಷ್ಯ, ನೀರಾವರಿ ಯೋಜನೆಗಳಾಗ್ತಾ ಇಲ್ಲ. ಬರೀ ಗ್ಯಾರಂಟಿ ಕೊಟ್ಟರೆ ಗ್ಯಾರಂಟಿದಿಂದ ಜನರಿಗೆ ಕೊನೆಯವರೆಗೆ ಬರೋದಲ್ಲ. ಇವತ್ತೇನಾದರೂ ಕರ್ನಾಟಕದಲ್ಲಿ, ಉತ್ತರ ಕರ್ನಾಟಕದಲ್ಲಿ ಸುಮಾರು 17,70,000 ಎಕರೆ ನೀರಾವರಿ ಆಗುವಂಥ ಕೃಷ್ಣಾ ಮೇಲ್ದಂಡೆ ಯೋಜನೆ ಕೆಲಸ ಆಗಿಬಿಟ್ರೆ ಉತ್ತರ ಕರ್ನಾಟಕ ಜನ ಬೇರೆ ರಾಜ್ಯಗಳಿಗೆ ದುಡಿಲಿಕ್ಕೆ ಹೋಗುವಂಥ ಅವಶ್ಯಕತೆ ಇಲ್ಲ. ಆದ್ರೆ ಯಾರೂ ಮಾಡಲಿಲ್ಲ. ಯಡಿಯೂರಪ್ಪ ಸಹಿತ ಮೋಸ ಮಾಡ್ದ ನಮಗೆ. ಈಗ ಬಿಜಾಪುರ್ನಲ್ಲಿ ಭಾಷಣ ಮಾಡಿದ್ದ, 25,000 ಕೋಟಿ ಕೊಡ್ತೀನಿ ನಾ ಮುಖ್ಯಮಂತ್ರಿ ಆದ, 2,500 ಕೋಟಿ ಕೊಡಲಿಲ್ಲ. ಇದೇ ಗೋವಿಂದ ಕಾರಜೋಳರು ಕೇಳ್ರಿ, ಭಾಳ ಅವ್ರ ಅಭಿಮಾನಿಗಳದಾರ. ನೀವೇ ನೀರಾವರಿ ಮಂತ್ರಿ ಇದ್ರಿ, ಎಷ್ಟು ಕೋಟಿ ಖರ್ಚು ಮಾಡಿದ್ರಿ ನಮ್ಮ ಕೃಷ್ಣಾ ಮೇಲ್ದಂಡೆ ಯೋಜನೆಗೆ? ಈ ರೀತಿ ವೀರಶೈವ ಲಿಂಗಾಯತರಿಗೆ ಮೀಸಲಾತಿಯನ್ನು ತಪ್ಪಿಸೋದನೇ ಯಡಿಯೂರಪ್ಪ, ವಿಜಯೇಂದ್ರ. ನಮ್ಮನ್ನೆಲ್ಲ ಹೊಡೆಸ್ಬೇಕು, ನಮ್ಮನ್ನೆಲ್ಲ ಜೈಲಿಗೆ ಹಾಕ್ಸ್ಬೇಕಂತ ಹೇಳಿ ಬೆಂಗಳೂರಿನ ಸೆಂಟ್ರಲ್ದಲ್ಲಿ ಒಬ್ಬ IPS ಅಧಿಕಾರಿ ಅದಾನ ಲಿಂಗಾಯತ, ನಾವು ಅವನು ಕೊಟ್ಟು ಕಳಿಸಿದ್ದ ಈ ವಿಜಯೇಂದ್ರ. ಈಗನೂ ಅವ್ನು ಚಮಚಾಗಿರಿ ಮಾಡ್ಕೋತಾ ಇರತ್ತಾನ IPS officer.
ಯಾರು ಯಾರು ಸರ್?
ಯಾರಿದ್ದ ಅದಾನೆ ನಿಮಗೆಲ್ಲ ಗುರ್ತಿರ್ತೈತಿ. ಸುಮ್ಮನೆ ಇವೆಲ್ಲ ನಾಟಕ, ನೀವೆಲ್ಲ ಮಾಧ್ಯಮದ ನಾಟಕ ಕಂಪ್ನಿ ಬಂದ್ ಮಾಡಿಬಿಡು.
ಸರ್ ನಮ್ಗೆ ಸರ್ ಗೊತ್ತಿಲ್ಲ ಸರ್. ಯಾರು ನೀವು ಹೇಳಿದ್ ಸರ್, ಯಾರು ಸರ್ ಅಂತ ಕೇಳಿದ್ದೀವಿ. ಸರ್ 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 ನೀವು ಹೇಳಿದ್ದ ಕ್ವಶನ್ ಸರ್.
ನಾನು ಕೊಟ್ಟು ಅವನು
ಈಗ ಈಗ ಸರ್
ಅದು ನೀವು ಹೇಳಿದ್ರೆ ತಾನೇ ಗೊತ್ತಾಗೋ ಸರ್ ಅದು.
ಅವೇನ.
ಲಿಂಗಾಯತ ಜಗಮಂದಿರ.
ಬಂದ್ ಮಾಡ್ರಿ ಹೋಗ್ಲತ್ತ.